ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಸ್ನೇಹಿತರೆ, ವಾರಾಹಿ ದೇವಿ ಬಗ್ಗೆ ಯಾರಿಗೆ ಗೊತ್ತಿಲ್ಲ? ಎಲ್ಲರಿಗೂ ಗೊತ್ತಿದೆ. ತುಂಬಾ ಪವರ್ಫುಲ್ ಅಮ್ಮ ಅಂತಲೂ ಗೊತ್ತು. ಹಾಗಾಗಿ ವಾರಾಹಿ ದೇವಿಯ ತುಂಬಾ ಪವರ್ಫುಲ್ ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇದು ಯಾವ ಟೈಮಲ್ಲಿ ನಾವು ಬರೀಬೇಕು, ಹಾಗೆಯೇ ನಾವು ಯಾವ ಟೈಮಲ್ಲಿ ಎಷ್ಟು ಸಾರಿ ಹೇಳ್ಕೊಬೇಕು, ಇದನ್ನು ಹೇಳೋದಕ್ಕೆ ಏನಾದರೂ ನಿಯಮಗಳಿದೆಯಾ, ಇದನ್ನೆಲ್ಲ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಈಗಂತೂ ತುಂಬ ಜನ ದುಡ್ಡಿಗೋಸ್ಕರನೇ ತುಂಬ ಕಷ್ಟಪಡ್ತಾ ಇದ್ದಾರೆ ಸ್ನೇಹಿತರೆ. ಏನೇ ಕಷ್ಟಪಟ್ಟರು ಕೈಯಲ್ಲಿ ಹಣ ನಿಲ್ತಾ ಇಲ್ಲ, ಅಥವಾ ಮಕ್ಕಳ ಮಾತು ಕೇಳ್ತಾ ಇಲ್ಲ ಅನ್ನೋದಾಗಲಿ, ಅಥವಾ ಆರೋಗ್ಯದ ಸಮಸ್ಯೆ, ಇತ್ತೀಚೆಗಂತೂ ಆರೋಗ್ಯದ ಸಮಸ್ಯೆ ಕೂಡ ತುಂಬಾ ಹೆಚ್ಚಾಗಿದೆ. ಹಾಗೆಯೇ ನಾವು ವಿದೇಶಕ್ಕೆ ಹೋಗಬೇಕು, ವೀಸಾ ಸಿಗ್ತಾ ಇಲ್ಲ ಅನ್ನೋದಾಗಲಿ, ಅಥವಾ ಕೆಲಸದಲ್ಲಿ ತುಂಬ ಕಿರಿಕಿರಿ ಇದೆ, ಏನೇ ಮಾಡಿದ್ರು ನಮ್ಮ ಬಾಸು ನನ್ನನ್ನು ಒಪ್ಕೊತಾನೆ ಇಲ್ಲ, ತುಂಬ ದ್ವೇಷ ಮಾಡ್ತಾ ಇದ್ದಾರೆ, ಸಣ್ಣ ಸಣ್ಣ ವಿಷಯಕ್ಕೂ ಅವರು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ತುಂಬ ಜನ ಹೇಳ್ತಾ ಇರ್ತಾರೆ. ಚೆನ್ನಾಗಿ ನಾನು ಓದಿದ್ದೀನಿ, ನಾನು ಇಷ್ಟಪಟ್ಟಂಥ ಕೆಲಸ ನನಗೆ ಸಿಗ್ತಾ ಇಲ್ಲ ಅನ್ನೋದಾಗಲಿ, ಅಥವಾ ನಾನು ಬಿಸ್ನೆಸ್ ಮಾಡ್ತಾ ಇದ್ದೀನಿ, ಯಾಕೋ ಬಿಸ್ನೆಸ್ ಆಗ್ತಾನೇ ಇಲ್ಲ, ಪ್ರತಿದಿನ ಏನಾದರೂ ಒಂದು ಪ್ರಾಬ್ಲಮ್ ಇದ್ದೇ ಇರುತ್ತೆ, ಮನೆಯಲ್ಲೂ ತುಂಬಾ ಪ್ರಾಬ್ಲಮ್ ಕಾಡ್ತಾ ಇದೆ ಅನ್ನೋರು ಈ ಮಂತ್ರವನ್ನು ನೀವು ಒಂದು ಸಾರಿ ಬರೆದ್ರೆ ಸಾಕು ಸ್ನೇಹಿತರೆ. ಅದು ಯಾವ ಟೈಮಲ್ಲಿ ಬರಿಬೇಕು ಅಂದರೆ ರಾತ್ರಿ ನೀವು ಮಲ್ಕೋದಕ್ಕೆ ಮುಂಚೆ ನೀವು ಬರಿಬೇಕಾಗತ್ತೆ. ನೀವು ಇನ್ನೇನು ಊಟ ಮಾಡಿ ರಾತ್ರಿ ಇನ್ನೇನು ಮಲ್ಗಕ್ಕೆ ಹೋಗ್ತೀರಲ್ಲ, ಆ ಸಮಯದಲ್ಲಿ ಬರಿಬೇಕಾಗತ್ತೆ. ಇದಕ್ಕೆ ಯಾವುದೇ ಥರದ ಸ್ನಾನ ಮಾಡಬೇಕು, ಪೂಜೆ ಮಾಡಬೇಕು, ಅಥವಾ ಮಡಿ ಇದೆ ಈ ಥರ ಏನೂ ಇಲ್ಲ ಸ್ನೇಹಿತರೆ. ಅಥವಾ ಮಾಂಸಾಹಾರ ತಿಂದು ಬರಿಬೋದಾ ಅಂದರೆ ಖಂಡಿತ ಅದನ್ನು ಮಾಡ್ಬೋದು. ಯಾವುದೇ ಥರದ ನಿಯಮ ನಿಬಂಧನೆ ಇಲ್ಲ. ನೀವು ರಾತ್ರಿ ಇನ್ನೇನು ಎಲ್ಲ ಊಟ ಆಗಿ ಇನ್ನೇನು ಮಲ್ಗಕ್ಕೆ ಹೋಗ್ತೀರಲ್ಲ, ಆ ಸಮಯದಲ್ಲಿ ನೀವು ಇದನ್ನು ಬರೀಬೇಕು ಅಂದರೆ ರೆಡ್ ಪೆನ್ನು ಅಥವಾ ಗ್ರೀನ್ ಪೆನ್ ಮಾತ್ರ ಬೇಕಾಗತ್ತೆ. ಹಾಗಾಗಿ ಒಂದು ವೈಟ್ ಶೀಟು ಅಂದರೆ ಪ್ಲೇನ್ ಶೀಟ್ ಇರಬೇಕು. ಆ ಶೀಟನ್ನು ತಗೊಂಡು ನೀವು ವಾರಾಹಿ ದೇವಿಯನ್ನು ಮೊದಲು ನೆನೆಸ್ಕೊಬೇಕಾಗತ್ತೆ. ವಾರಾಹಿ ದೇವಿನ ನೆನೆಸ್ಕೊಂಡು ನಿಮಗೇನು ಕಷ್ಟ ಇದೆ ಆ ಕಷ್ಟನ ಒಂದನ್ನು ಮಾತ್ರ ನೀವು ಇದ್ರ ಮೇಲೆ ಬರಿಬೇಕಾಗತ್ತೆ. ಅದಕ್ಕೂ ಮೊದಲು ನೀವು ವಾರಾಹಿ ದೇವಿಯ ಈ ಮೂಲ ಮಂತ್ರವನ್ನು ಅಂದರೆ ಈ ಮಂತ್ರವನ್ನು ಮೊದಲು ಬರೆದು ನಂತರ ನೀವು ಏನು ಕಷ್ಟ ಇದೆ ಅದನ್ನು ಒಂದು ಲೈನಲ್ಲಿ ನೀವು ಬರಿಬೇಕಾಗತ್ತೆ. ನೋಡಿ, ಮಂತ್ರ ಹೀಗಿದೆ. ವಾರಾಹಿ ದೇವಿಯ ಮಂತ್ರ ಇದು ತುಂಬಾ ಪವರ್ಫುಲ್ ಮಂತ್ರ ಅಂತ ಹೇಳ್ಬೋದು. ತುಂಬ ಚಿಕ್ಕದಿದೆ, ತುಂಬ ದೊಡ್ಡದು ಇಲ್ಲ ಮಂತ್ರ. ಮಹಾ ಹ್ರೀಂ ಓಂ, ಮಹಾ ಹ್ರೀಂ ಓಂ, ಮಹಾ ಹ್ರೀಂ ಓಂ. ಈ ಮಂತ್ರವನ್ನು ನೀವು ಮೊದಲು ಆ ವೈಟ್ ಶೀಟಲ್ಲಿ ರೆಡ್ ಪೆನ್ನು ಅಥವಾ ಗ್ರೀನ್ ಪೆನ್ನಲ್ಲಿ ಬರೆದು ಅದರ ಕೆಳಗಡೆ ನೀವು ನಿಮಗೇನು ಕಷ್ಟ ಇದೆ, ನಿಮ್ಗೆ ಯಾರೋ ಒಬ್ಬರು ಹಣ ಕೊಡಬೇಕು, ನಿಮ್ಮ ಹಣ ಎಷ್ಟಿದೆ ಅದನ್ನು ಅದರಲ್ಲಿ ಮೆನ್ಷನ್ ಮಾಡಬೇಕಾಗತ್ತೆ. ಅವರು ಹೆಸರು ಬರೆದ್ಬಿಟ್ಟು ಇವರು ನನಗೆ ಇಪ್ಪತ್ತೈದು ಲಕ್ಷ ಕೊಡಬೇಕು ಅಥವಾ ನನಗೆ ಇವರು ಒಂದು ಐವತ್ತು ಸಾವಿರ ರೂಪಾಯಿ ಕೊಡಬೇಕು ಅಂತ ಅಷ್ಟೇ ಒಂದು ಲೈನಲ್ಲಿ ನೀವು ಬರೀಬೇಕಾಗತ್ತೆ. ಅಥವಾ ಮಕ್ಕಳು ಮಾತು ಕೇಳ್ತಾ ಇಲ್ಲ ಅಂದರೆ ನನ್ನ ಮಕ್ಕಳು ನನ್ನ ಮಾತು ಕೇಳಬೇಕು, ಆ ಥರ ಒಂದು ಲೈನಲ್ಲಿ ನಿಮಗೆ ಯಾವುದು ಕಷ್ಟ ಇದೆ ಅಂದರೆ ಒಂದೇ ಒಂದು ಬರಿಬೇಕಾಗತ್ತೆ. ಎಷ್ಟೆಲ್ಲ ನೀವು ಬರೆಯೋಕ್ಕೆ ಹೋಗಬೇಡಿ, ನಿಮ್ಮ ಕಷ್ಟ ಏನು ಒಂದು ಆದಮೇಲೆ ಒಂದು ಬರೀರಿ, ಈ ಕಷ್ಟ ತೀರಿದ್ದಾದಮೇಲೆ ನೀವು ನೆಕ್ಸ್ಟ್ ಇನ್ನೊಂದು ಬರೀರಿ. ಹಾಗಾಗಿ ಒಂದು ಲೈನಲ್ಲಿ ಒಂದು ಕಷ್ಟ ಮಾತ್ರ ಬರಿಬೇಕಾಗತ್ತೆ. ಈ ಥರ ಬರೆದು ನೀವು ಅದನ್ನು ತಲೆದಿಂಬಿನ ಕೆಳಗಡೆ ನೀವು ಫೋಲ್ಡ್ ಮಾಡಿಬಿಟ್ಟು ತಲೆದಿಂಬಿನ ಕೆಳಗಡೆ ಇಟ್ಕೊಳ್ಳಿ. ಒಂದು ಫೋಲ್ಡ್ ಮಾಡಿದ್ರೆ ಸಾಕು.
ತಲೆದಿಂಬಿನ ಕೆಳಗಡೆ ಇಟ್ಕೊಬೇಕಾಗತ್ತೆ. ಎಷ್ಟು ದಿನ ಇರಬೇಕು ಅಂದರೆ ನಿಮ್ಮ ಕಷ್ಟ ಎಷ್ಟು ದಿನಕ್ಕೆ ಆಗುತ್ತೋ ಅಷ್ಟು ದಿನವೂ ಇರಲಿ ಸ್ನೇಹಿತರೆ. ಯಾಕೆ ಅಂತಂದರೆ ವಾರಾಹಿ ದೇವಿಯ ಮಂತ್ರ ಇದು. ಹಾಗಾಗಿ ವಾರಾಹಿ ದೇವಿ ನಿಮ್ಮ ಕಷ್ಟಗಳನ್ನೆಲ್ಲ ತೀರಿಸ್ತಾಳೆ. ಯಾಕೆಂದರೆ ನೀವು ನಿಮ್ಮ ಕಷ್ಟ ಮತ್ತು ವಾರಾಹಿ ದೇವಿಯ ಮಂತ್ರ ಬರ್ತಿದ್ದೀರಾ, ಹಾಗಾಗಿ ನೀವು ನಿಮ್ಮ ಕಷ್ಟವನ್ನು ವಾರಾಹಿ ದೇವಿ ತೀರಿಸೇ ತೀರಿಸ್ತಾಳೆ. ಒಬ್ಬರಿಗೆ ಒಂದು ದಿನಕ್ಕೂ ಆಗ್ಬೋದು, ಇನ್ನೊಬ್ಬರಿಗೆ ಒಂದು ಐದು ದಿನ, ಇನ್ನೊಬ್ರಿಗೆ ಒಂದು ಹತ್ತು ದಿನ, ಒಬ್ಬರಿಗೆ ಒಂದು ತಿಂಗಳು, ಮೂರು ತಿಂಗಳು, ಆರು ತಿಂಗಳು ಈ ಥರನೂ ಟೈಮ್ ತೊಗೊಳುತ್ತೆ ಸ್ನೇಹಿತರೆ. ಎಷ್ಟು ಕಷ್ಟ ಇದೆ ಅನ್ನೋದ್ರ ಮೇಲೆ ಮತ್ತು ನಿಮ್ಮ ಕಷ್ಟ ಪರಿಹಾರ ಆಗೋ ಟೈಮೂ ಅಷ್ಟೇ ಇರುತ್ತೆ. ಹಾಗಾಗಿ ನೀವು ಅದನ್ನು ಒಂದು ಏನು ಇವ್ರು ಹೇಳಿದ್ದಾರೆ ನನಗೆ ಒಂದು ದಿನಕ್ಕೆ ಆಗಲಿಲ್ಲ, ನಾನು ಈ ಚೀಟಿ ತೆಗೆದುಬಿಡ್ತೀನಿ ಅಂತ ಆ ಥರ ಎಲ್ಲ ತೆಗಿಯೋಕ್ಕೆ ಹೋಗಬೇಡಿ. ನೀವು ನಿಮ್ಗೆ ಎಷ್ಟು ದಿನ ಕಷ್ಟ ತೀರುತ್ತೋ ಖಂಡಿತ ವಾರಾಹಿ ದೇವಿ ಅಂತೂ ಕಷ್ಟ ತೀರಿಸೇ ತೀರಿಸ್ತಾಳೆ. ಆ ನಂಬಿಕೆನೂ ನಿಮಗಿರಬೇಕು. ಬರಿಬೇಕಂದ್ರೆ ಯಾವುದೇ ಕಾರಣಕ್ಕೂ ನೀವು ಒಂದು ಒಳ್ಳೆ ಅಭಿಪ್ರಾಯ ಇಟ್ಕೊಂಡು ಬರೀರಿ. ಯಾಕೆ ಅಂತಂದರೆ ವಾರಾಹಿ ದೇವಿನ ನೆನೆಸ್ಕೊಂಡು ಅಮ್ಮ ನನ್ನ ಕಷ್ಟನ ಬಗೆಹರಿಸಮ್ಮ ಅಂತ ನೀವು ಭಕ್ತಿಯಿಂದ, ಶ್ರದ್ಧೆಯಿಂದ, ನಂಬಿಕೆಯಿಂದ ಬೇಡ್ಕೊಂಡು ನೀವು ಬರೆದ್ರೆ ಅಮ್ಮ ನಿಮ್ಮ ಕಷ್ಟಗಳನ್ನೆಲ್ಲ ಕಣ್ಮುಚ್ಚಿ ಕಣ್ಣು ತೆರೆಯೋಷ್ಟರಲ್ಲೇ ನಿಮ್ಮ ಕಷ್ಟಗಳನ್ನೆಲ್ಲ ತೀರಿಸ್ತಾಳೆ. ಹಾಗಾಗಿ ವಾರಾಹಿ ದೇವಿಯನ್ನು ನಂಬಿದವರು ತುಂಬ ಜನ ಇದ್ದಾರೆ, ಲಕ್ಷಾಂತರ ಕೋಟ್ಯಾಂತರ ಜನ ಇದ್ದಾರೆ. ಕೋಟ್ಯಾಂತರ ಜನಕ್ಕೆ ಒಳ್ಳೆಯದಾಗಿದೆ. ಅದರಲ್ಲಿ ನಾವು ಒಬ್ಬರು ಕೂಡ ಅಲ್ವಾ ಸ್ನೇಹಿತರೆ. ಹಾಗಾಗಿ ನಿಮ್ಮ ಕಷ್ಟ ಏನಿದೆ ಅದನ್ನು ಒಂದನ್ನು ಮಾತ್ರ ಬರೆದು ನೀವು ಅದು ತೀರಿದಾದಮೇಲೆ ಆ ಪೇಪರ್ನ ಏನು ಮಾಡಬೇಕು ಅಂತಂದರೆ ಹರಿಯೋ ನೀರಲ್ಲೂ ಕೂಡ ಬಿಡ್ಬೋದು. ಇಲ್ಲ ಅಂತಂದರೆ ಯಾರು ತುಳಿದೇ ಇರೋಂಥ ಯಾವುದಾದ್ರೂ ಗಿಡದ ಬುಡಕ್ಕೆ ಅಥವಾ ದೊಡ್ಡ ಮರ ಇರುತ್ತಲ್ಲ, ಮರದ ಬುಡಕ್ಕೆ ನೀವು ಹಾಕ್ಬೋದು. ನೆಕ್ಸ್ಟು ಇದೇ ಥರ ನಿಮ್ಗೆ ಏನು ಕಷ್ಟ ಇದೆಯೋ ಅದನ್ನು ನೀವು ಇದು ಇದೇ ರೀತಿ ಸೇಮ್ ವೈಟ್ ಶೀಟ್ ತೊಗೊಂಡು ಅದರ ಮೇಲೆ ರೆಡ್ ಪೆನ್ನು ಅಥವಾ ಗ್ರೀನ್ ಪೆನ್ನಲ್ಲಿ ನಿಮಗೆ, ಅಥವಾ ನನಗೆ ಈಗ ಮನೆ ಸೈಟ್ ಇದೆ, ಮನೆ ಕಟ್ಟಬೇಕು, ಅಥವಾ ನನ್ನ ಆರೋಗ್ಯ ಸರಿ ಹೋಗಬೇಕು, ಈ ಥರ ನಿಮ್ಗೆ ಏನು ಕಷ್ಟ ಇದೆಯೋ ನೆಕ್ಸ್ಟು ಅದೊಂದೇ ಒಂದನ್ನು ಬರೀರಿ ಸ್ನೇಹಿತರೆ. ಈ ರೀತಿಯಾಗಿ ಮಾಡ್ತಾ ಬನ್ನಿ ನೋಡಿ, ನಿಮ್ಮ ಕಷ್ಟಗಳೆಲ್ಲ ವಾರಾಹಿ ದೇವಿ ಎಷ್ಟು ಬೇಗ ಚಿಟಿಕೆ ಒಡೆಯೋಷ್ಟರಲ್ಲಿ ನಿಮ್ಮ ಕಷ್ಟಗಳೆಲ್ಲ ಬಗೆಹರಿಸ್ತಾಳೆ. ಯಾಕೆಂದರೆ ಅಷ್ಟೊಂದು ಕರುಣಾಮಯಿ ವಾರಾಹಿ ದೇವಿ. ಈಗ ವಾರಾಹಿ ದೇವಿನ ನಂಬಿದ್ರೆ ಖಂಡಿತ ವಾರಾಹಿ ದೇವಿ ಕೈ ಬಿಡಲ್ಲ. ನೀವೊಂದು ಭಕ್ತಿಯಿಂದ, ನಂಬಿಕೆಯಿಂದ, ಶ್ರದ್ಧೆಯಿಂದ ಮಾಡಿ, ಖಂಡಿತ ವಾರಾಹಿ ದೇವಿ ನಿಮ್ಮನ್ನು ಕೈ ಬಿಡಲ್ಲ. ನೀವು ಇಲ್ಲ ಅಂತಂದರೆ ಅಯ್ಯೋ ನಾನು ಈ ಥರ ಬರೀತಾ ಇದ್ದೀನಿ ಆಗುತ್ತೋ ಇಲ್ವೋ ಅನ್ನೋ ಡೌಟ್ ಇದ್ದರೆ ನೀವು ಖಂಡಿತ ಬರೆಯೋಕ್ಕೆ ಹೋಗಬೇಡಿ. ಯಾವುದೇ ಒಂದು ಕೆಲಸ ಮಾಡಿದ್ರೂ ನಾವು ದೃಢ ಸಂಕಲ್ಪದಿಂದ ಮಾಡಬೇಕು. ಮತ್ತು ಸಂಕಲ್ಪ ಅಂತ ಯಾಕೆ ಅಂತಾರೆ ಅಂದರೆ ನಮ್ಮ ಸಂಕಲ್ಪ ನೆರವೇರುತ್ತೆ ಅಂತ ದೃಢವಾದ ನಂಬಿಕೆ ಇರುತ್ತೆ ಅನ್ನೋದಕ್ಕೆ. ಹಾಗಾಗಿ ದೃಢವಾದ ನಂಬಿಕೆ ಇಟ್ಕೊಂಡು ನೀವು ಸಂಕಲ್ಪ ಮಾಡ್ಕೊಂಡು ಈ ರೀತಿ ಬರೆಯೋದ್ರಿಂದ ಖಂಡಿತ ವಾರಾಹಿ ದೇವಿ ಒಳ್ಳೇದು ಮಾಡ್ತಾಳೆ. ತುಂಬ ಜನ ಕೇಳ್ತಾ ಇರ್ತಾರೆ, ಮೇಡಮ್ ಇದನ್ನು ಬರೆದ್ರೆ ಆಗುತ್ತಾ? ನೋಡಿ, ನಿಮ್ಗೆ ಅಲ್ಲೇ ಡೌಟ್ ಇರುತ್ತೆ, ಮತ್ತು ನಿಮ್ಮ ಕೆಲಸ ಹೇಗಾಗುತ್ತೆ ಅಲ್ವಾ? ಒಬ್ಬೊಬ್ರಿಗೆ ಬೇಗ ಆಗುತ್ತೆ, ಒಬ್ರಿಗೆ ಲೇಟಾಗುತ್ತೆ. ಸ್ವಲ್ಪ ಲೇಟ್ ಆಗಿದ ತಕ್ಷಣ ನನಗೆ ಕೆಲಸ ಆಗಲಿಲ್ಲ ಅಂತ ನೀವು ಬೇಜಾರೇ ಮಾಡ್ಕೊಬಾರ್ದು. ಪ್ರತಿದಿನ ರಾತ್ರಿ ನೀವು ಮಲಗೋದಕ್ಕೆ ಮುಂಚೆ ಆ ಮಂತ್ರವನ್ನು ಒಂದು ಸಾರಿ ಹೇಳ್ಕೊಂಡು ನೀವು, ಅಥವಾ ಒಂದು ಸರಿ ಅಲ್ಲ ಅಂದರೆ ಒಂದು ಐದು ನಿಮಿಷ ನೀವು ಹೇಳ್ಕೊಳ್ಳಿ ಆ ಮಂತ್ರವನ್ನು. ಹೇಳ್ಕೊಂಡು ನಿಮ್ಮ ಕಷ್ಟ ಏನಿದೆ ಅದನ್ನು ಓದ್ಕೊಂಡು ನೀವು ಇನ್ನೇನು ನಿದ್ರೆಗೆ ಜಾರ್ತೀರಿ. ಯಾಕೆ ನಿದ್ದೆ ಮಾಡಿದ್ರೂ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಅನ್ನೋದು ಕೆಲಸ ಮಾಡ್ತಾನೆ ಇರುತ್ತೆ, ಅದು ಎಚ್ಚರಿಕೆಯಿಂದ ಇರುತ್ತೆ.
ನಾವು.
ಹಾಗಾಗಿ ನಾವು ರಾತ್ರಿ ಮಲಗೋ ಸಮಯದಲ್ಲಿ ಏನು ಅಂದ್ಕೊತಿರೋ ಅದು ಬೇಗನೆ ರಿಸಲ್ಟ್ ಕೊಡುತ್ತೆ. ಹಾಗಾಗಿ ನೀವು ಮಲಗೋ ಸಮಯದಲ್ಲಿ ನೀವು ಈ ಮಂತ್ರವನ್ನು ಹೇಳ್ಕೊಳ್ಳಿ. ಎಷ್ಟು ಸಾರಿ ಆದರೂ ಹೇಳ್ಕೊಬೋದು, ಎಷ್ಟು ದಿನ ಆದರೂ ಹೇಳ್ಕೊಬೋದು. ಮತ್ತು ಹೀಗೆ ಹೇಳ್ಕೊಂಡು ನೀವು ಮಲಗೋದ್ರಿಂದ ನಿಮ್ಮ ಏನು ಕಷ್ಟ ಇದೆ ಅದು ವಾರಾಹಿ ದೇವಿ ಖಂಡಿತ ನಿಮಗೆ ನೆರವೇರಿಸ್ತಾಳೆ ಅಂತಲೇ ಹೇಳ್ಬೋದು. ಎಂತಹ ಕಠಿಣ ಸಮಸ್ಯೆಗಳಿದ್ದರೂ ಕೂಡ ವಾರಾಹಿ ದೇವಿ, ನೀವು ಎಷ್ಟೋ ದಿನಗಳಿಂದ ಕಷ್ಟಪಡ್ತಾ ಇದ್ದೀರಾ, ನನಗೆ ಈ ಆಸೆ ನೆರವೇರ್ತಾ ಇಲ್ಲ, ನಾನು ಈ ಕೆಲಸ ಕೈ ಹಾಕಿದ್ದೀನಿ, ನನಗೆ ಆಗ್ತಾನೇ ಇಲ್ಲ ಅನ್ನೋರು ತುಂಬ ಜನ ಇರ್ತಾರೆ. ತುಂಬ ವರ್ಷದಿಂದ ಕಷ್ಟಪಡ್ತಾ ಇದ್ದೀನಿ, ನಾನು ಹುಟ್ಟಿದಾಗ್ಲಿಂದ ಬರೀ ಕಷ್ಟನೇ ನೋಡ್ತಾ ಇರ್ತೀನಿ ಹೊರತು ಸುಖ ಜೀವನ ಅನ್ನೋದೇ ನೋಡಿಲ್ಲ ಅನ್ನೋರು ಕೂಡ ಈ ಮಂತ್ರವನ್ನು ಬರೆದು ನೀವು ತಲೆದಿಂಬಿನ ಕೆಳಗಡೆ ಇಟ್ಕೊಳ್ಳಿ ಸ್ನೇಹಿತರೆ. ಒಂದು ನಂಬಿಕೆಯಿಂದ ಮಾಡಿ, ಖಂಡಿತ ವಾರಾಹಿ ದೇವಿ ನಿಮಗೆ ಒಳ್ಳೇದು ಮಾಡ್ತಾಳೆ. ವಾರಾಹಿ ದೇವಿ ಎಲ್ಲರ ಕಷ್ಟಗಳನ್ನು ತೀರಲಿ, ಹಾಗಾಗಿ ವಾರಾಹಿ ದೇವಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.